ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮನೆಗೆ ಬಳಕೆ ಮಾಡ್ತಿರಲ್ಲ ಮುಖ್ಯ ಬಾಗಿಲು, ಕಿಟಕಿ, ಡೋರ್, ಡೈನಿಂಗ್ ಟೇಬಲ್, ಕುರ್ಚಿ, ಮಂಚ ಇತ್ಯಾದಿ ಮರದ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಆ ಮನೆಗೆ ಬಳಕೆ ಮಾಡ್ತಕ್ಕಂಥ ವಸ್ತುಗಳು ಉತ್ತಮ ಮರದಿಂದ, ಗಟ್ಟಿಮುಟ್ಟಾದ ಮರದಿಂದ ಮಾಡಿದಂಥ ಗುಣಮಟ್ಟದ ವಸ್ತುಗಳಾದರೆ ತುಂಬ ಉತ್ತಮವಾಗಿ ಇರ್ತದೆ. ಒಂದು ವೇಳೆ ಈ ಮರಗಳು ವೀಕ್ ಆಗಿದ್ದರೆ ಅಥವಾ ಟೊಳ್ಳಾಗಿದ್ದರೆ ಕೆಲವು ಸಂದರ್ಭಗಳಲ್ಲಿ ಅವುಗಳನ್ನು ಫರ್ನಿಚರಾಗಿ ಮಾಡಿ ಪೇಂಟಿಂಗನ್ನು ಗಮ್ ಹಾಕಿ ಪೇಂಟಿಂಗ್ ಮಾಡಿ ನಿಮಗೆ ಕೊಟ್ಟಿರ್ತಾರೆ. ಅವನ್ನು ಮನೆಗೆ ತಂದು ಬಳಕೆ ಮಾಡಿಕೊಂಡಾಗ ಅವುಗಳ ಕ್ವಾಲಿಟಿ ಕೆಲವೇ ದಿನಗಳಲ್ಲಿ ವೀಕ್ ಆಗ್ತವೆ. ನಾನು ಕೆಲವೊಂದು ಕಡೆ ವಾಸ್ತು ಪರಿಶೀಲನೆಗೆ ಮನೆ ಆಲ್ಟ್ರೇಷನ್ಸ್ ಅಂದರೆ ಹೋದಾಗ ಗೃಹ ಪ್ರವೇಶ ಆಗಿರೋದಿಲ್ಲ ಆ ಮನೆಗೆ, ಆಲೇ ಆ ಮನೆಗೆ ಇಟ್ಟಿರ್ತಕ್ಕಂಥ ಬಾಗಿಲುಗಳು ಬಿರುಕು ಬಂದಿರ್ತವೆ. ಆದ್ದರಿಂದ ಇಲ್ಲಿ ಉತ್ತಮ ಮಟ್ಟದ ಮರಗಳ ಫರ್ನಿಚರನ್ನು ಆಯ್ಕೆ ಮಾಡ್ಕೊಳ್ಳಿ. ಅದು ಕಿಟಕಿ ಆಗಲಿ ಅಥವಾ ಬಾಗಿಲಾಗಲಿ ಅಥವಾ ಟೇಬಲ್ ಆಗಲಿ ಇನ್ನಿತರ ಯಾವುದೇ ವಸ್ತುಗಳಾಗಲಿ ಉನ್ನತ ಗುಣಮಟ್ಟದಲ್ಲಿ ಇದ್ದರೆ ನಿಮಗೆ ಶ್ರೇಯಸ್ಸನ್ನು ಕೊಡ್ತದೆ. ಕೆಲವು ಗ್ರಂಥಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಬಸುರಿ ಮರ, ಹತ್ತಿ ಮರ, ಮುಳ್ಳಿರ್ತಕ್ಕಂಥ ಮರಗಳು, ಸಿಡಿಲಿಂದ ಒಣಗೋಗಿರ್ತಕ್ಕಂಥ ಮರಗಳು ಅಥವಾ ಸಿಡಿಲು ಬಡಿದು ಆ ಮರ ಒಣಗೋಗಿದ್ರೂ ನೆಗೆಟಿವನ್ನು ಕ್ರಿಯೇಟ್ ಮಾಡುತ್ತೆ. ಮತ್ತು ಆನೆಗಳಿಂದ ಎಳೆಸಿ ತಂದಂಥ ಮರಗಳು, ಹಾಗೆ ಕಳ್ಳಿ ಮರ, ಬಸುರಿ ಮರ, ಹುಣಸೆ ಮರ, ಹೊಂಗೆ ಮರ, ಇನ್ನು ಕೆಲವೊಂದಿಷ್ಟು ಮರದ ವಸ್ತುಗಳನ್ನು ಮನೆಗೆ ಬಳಕೆ ಮಾಡಬಾರ್ದು ಅಂತೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಂತಹ ವಸ್ತುಗಳನ್ನು ಕೆಲವು ಸಂದರ್ಭಗಳಲ್ಲಿ ಫರ್ನಿಚರ್ ಮಾರಾಟ ಮಾಡೋರು ಮಾರಾಟ ಆದರೆ ಸಾಕು ಅನ್ನೋ ಉದ್ದೇಶದಲ್ಲಿ ನಿಮಗೆ ತಪ್ಪು ಮಾಹಿತಿಯನ್ನು ನೀಡಿ ಕೊಡಲಿಕ್ಕೂ ಸಾಧ್ಯತೆ ಇರ್ತತೆ. ಆದ್ದರಿಂದ ಈ ಬಗ್ಗೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಇನ್ನೂ ಒಂದಿಷ್ಟು ವಿಚಾರಗಳನ್ನು ಈ ಮರದ ಬಗ್ಗೆ ಹೇಳಬೇಕು ಅಂದರೆ, ಕೆರೆಯ ಅಕ್ಕಪಕ್ಕ ಇರ್ತಕ್ಕಂಥ ಮರಗಳು, ನದಿಯ ದಡದಲ್ಲಿರ್ತಕ್ಕಂಥ ಮರಗಳು, ದೇವಸ್ಥಾನದ ಅಕ್ಕಪಕ್ಕ ಇರ್ತಕ್ಕಂಥ ಮರಗಳು, ಶಾಲಾ ವಠಾರದಲ್ಲಿರ್ತಕ್ಕಂಥ ಮರಗಳು, ಬಾವಿಯ ಅಕ್ಕಪಕ್ಕ ಇರ್ತಕ್ಕಂಥ ಮರಗಳು, ಸಾವಿರಾರು ಜನಗಳಿಗೆ ಆಶ್ರಯ ತಾಣವಾಗಿರ್ತಕ್ಕಂಥ ಮರಗಳು, ಹಾಗೆ ಇನ್ನೂ ಹುತ್ತದ ಮಣ್ಣಿನಿಂದ ಕಟ್ಟಿರ್ತಕ್ಕಂಥ ಮರಗಳು, ಜೇನುಗೂಡು ಕಟ್ಟಿರ್ತಕ್ಕಂಥ ಮರಗಳು, ಹಾಗೆ ಈ ಬಿದಿರು ಮರಗಳು, ಇಂಥವುಗಳನ್ನು ಈ ಮನೆಯ ವಸ್ತುಗಳಿಗೆ ಬಳಕೆ ಮಾಡಬಾರ್ದು ಅಂಥೇಳಿ ಬಾಗಿಲಾಗಿರ್ಬೋದು, ಕಿಟಕಿ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯ ಡಿಸೈನಿಗೂ ಆಗಿರ್ಬೋದು ಬಳಕೆ ಮಾಡಬಾರ್ದು ಅಂಥೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಉತ್ತಮ ಗುಣಮಟ್ಟದ ಮರಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮನೆಯ ಕಾರ್ಯಗಳಿಗೆ ಬಳಕೆ ಮಾಡಿಕೊಳ್ಳಿ. ಹಾಗೆ ವಿಶೇಷವಾಗಿ ಇಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಫರ್ನಿಚರನ್ನು ಅಳತೆಯನ್ನು ನೀವು ಗಮನಿಸೋದಾದರೆ, ನಿಮ್ಮ ಮನೆಯ ಆಯ ಏನಿರ್ತತೋ, ವೃಷಭಾಯ ಇರ್ತತೋ, ಗಜಾಯ ಇರ್ತತೋ, ಧ್ವಜಾಯ ಇರ್ತತೋ ಅಥವಾ ಸಿಂಹಾಯ ಇರ್ತತೋ, ಅದೇ ಆಯದಲ್ಲಿ ನಿಮ್ಮ ಮನೆಗೆ ಸಂಬಂಧಪಟ್ಟ ಫರ್ನಿಚರ್ಗಳ ಅಳತೆಯನ್ನು ಕೊಟ್ಟು ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಅಲ್ಲಿ ಇಂಚಿನ ಲೆಕ್ಕದಲ್ಲೂ ತೆಗೆದುಕೊಂಡು ಮಾಡಿಸಬಹುದಾಗಿ ಇರ್ತದೆ. ಇನ್ನು ಉತ್ತಮವಾದ ಕ್ವಾಲಿಟಿ ಇರ್ತಕ್ಕಂಥ ಮರಗಳ ವಸ್ತುಗಳನ್ನು ಬಳಕೆ ಮಾಡಿಕೊಂಡ್ರೆ ನಿಮಗೆ ಶ್ರೇಯಸ್ಕರ. ಇಲ್ಲಿ ನಿಮ್ಮ ಮನೆಗೆ ಕಿಟಕಿ ಬಾಗಿಲುಗಳನ್ನು ಮಾಡಿಸುವಾಗ ರೌಂಡ್ ಆಕಾರದ ಕಿಟಕಿಗಳನ್ನು ಮಾಡಿಸ್ಬೇಡಿ, ಸ್ಕ್ವೇರ್ ಇದ್ದರೆ ಭಾಳ ಉತ್ತಮ. ಹಾಗೆಯೇ ಈ ಕಿಟಕಿ ಬಾಗಿಲುಗಳ ಅಳತೆಯನ್ನು ನೋಡಿಕೊಂಡು ನಿಮ್ಮ ಯಾವ ಕೊಠಡಿಗಳು ಚಿಕ್ಕವಾಗಿದ್ದರೆ ಚಿಕ್ಕ ಅಳತೆಯಲ್ಲಿ ಮಾಡ್ಕೊಳ್ಳಿ. ದೊಡ್ಡ ಕೊಠಡಿಗಳು ಈಗ ಮುಖ್ಯ ಹಾಲನ್ನು ದೊಡ್ಡದಾಗಿ ಮಾಡ್ತಾರೆ ಮತ್ತು ದೊಡ್ಡ ಕಿಟಕಿಗಳನ್ನು ಮಾಡ್ಕೊತಾರೆ. ಕೆಲವು ಸಂದರ್ಭಗಳಲ್ಲಿ ಹಾಲಿನ ತುಂಬ ಬೆಳಕು ಬರಬೇಕು ಅಂತಕ್ಕಂಥದ್ದಾಗಿ ಎರಡೇ ಕಿಟಕಿಗಳನ್ನು ವ್ಯವಸ್ಥೆ ಮಾಡ್ಕೊತಾರೆ. ಆಯಾಯ ಕೊಠಡಿಗಳಿಗೆ ತಕ್ಕಂತೆ ಶುದ್ಧವಾದ ಗಾಳಿ ಬೆಳಕು ಬರುವ ರೀತಿಯಲ್ಲಿ ಕಿಟಕಿ ಬಾಗಿಲುಗಳ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.